ಮಿತ್ರರೇ ನಮಸ್ಕಾರ. ನಮ್ಮ ಪುಣ್ಯಭೂಮಿ ಭಾರತ ಸಾವಿರಾರು ವರ್ಷಗಳಿಂದ ತನ್ನ ಅದ್ಭುತ ಸಂಸ್ಕೃತಿ, ಆಧ್ಯಾತ್ಮಿಕತೆ ಮತ್ತು ಜ್ಞಾನದಿಂದ ಜಗತ್ತಿಗೆ ಮಾರ್ಗದರ್ಶನ ನೀಡುತ್ತಲೇ ಬಂದಿದೆ. ಪ್ರಾಚೀನ ಕಾಲದಿಂದಲೂ ಭಾರತವು ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಪ್ರಗತಿಪರ ನಾಗರಿಕತೆಗಳಲ್ಲಿ ಒಂದಾಗಿತ್ತು. ಜಗತ್ತಿನ ಮೂಲೆ ಮೂಲೆಗಳಿಂದಲೂ ಜ್ಞಾನ ಸಂಪಾದನೆಗಾಗಿ ವಿದೇಶಿಯರು ನಮ್ಮ ದೇಶಕ್ಕೆ ಧಾವಿಸಿ ಬರ್ತಿದ್ರು. ವೇದಗಳು, ಉಪನಿಷತ್ತುಗಳು, ಯೋಗ, ತತ್ವಶಾಸ್ತ್ರ, ಖಗೋಳಶಾಸ್ತ್ರ, ವೈದ್ಯಕೀಯ, ಗಣಿತ, ಸಂಗೀತ, ಶಿಲ್ಪಕಲೆ ಮತ್ತು ನೃತ್ಯದಂತಹ ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಜ್ಞಾನವನ್ನ ಭಾರತವು ಜಗತ್ತಿಗೆ ನೀಡಿದೆ. ಆರ್ಥಿಕವಾಗಿ ಭಾರತವು ಪ್ರಾಚೀನ ಕಾಲದಲ್ಲಿ ಅತ್ಯಂತ ಸಮೃದ್ಧ ದೇಶವಾಗಿತ್ತು. ನಮ್ಮ ದೇಶದ ಶ್ರೀಮಂತಿಕೆಯನ್ನ ಕಂಡು ವಿದೇಶಿಯರು ವ್ಯಾಪಾರಕ್ಕಾಗಿ ಬರ್ತಿದ್ರು. ವಿಶ್ವದ 25% ವಹಿವಾಟು ಕೇವಲ ನಮ್ಮ ದೇಶದಿಂದಲೇ ಆಗುತ್ತಿದ್ದ ಶ್ರೀಮಂತ ನಾಡು ನಮ್ದು. ಆದ್ರೆ ಈ ಸುವರ್ಣ ಯುಗವು ದೀರ್ಘಕಾಲ ಉಳಿಲಿಲ್ಲ. ವ್ಯಾಪಾರಿ ವೇಷದಲ್ಲಿ ಬಂದ ವಿದೇಶಿಯರು, ಅದರಲ್ಲೂ ಬ್ರಿಟಿಷರು, ಭಾರತದ ಈ ಅಪಾರ ಸಂಪತ್ತನ್ನ ಕಬಳಿಸುವ ಸಲುವಾಗಿ ಸಂಚು ಹಾಕಿ ಇಡೀ ದೇಶವನ್ನ ಹಂತ ಹಂತವಾಗಿ ಆಕ್ರಮಿಸಿ ತಮ್ಮ ವಸಾಹತು ಅಂದ್ರೆ ಕಾಲೋನಿಯನ್ನಾಗಿ ಮಾಡಿಕೊಂಡ್ರು. ನಮ್ಮ ದೇಶವನ್ನ ಹಲವು ವರ್ಷಗಳ ಕಾಲ ಹಿಂಸಾತ್ಮಕವಾಗಿ ಶೋಷಿಸಿದ್ರು. ಭಾರತದ ಸಂಪತ್ತನ್ನ ಲೂಟಿ ಮಾಡಿದ್ರು. ನಮ್ಮ ಕೈಗಾರಿಕೆಗಳನ್ನ ನಾಶಪಡಿಸಿದ್ರು. ನಮ್ಮ ರೈತರನ್ನ ಬಡವರನ್ನಾಗಿ ಮಾಡಿದ್ರು ಮತ್ತು ನಮ್ಮ ಸಂಸ್ಕೃತಿಯನ್ನ ಅವಮಾನಿಸಿದ್ರು. ಅವರು ನಮ್ಮ ದೇಶವನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿಸಿದ್ರು. ಬ್ರಿಟಿಷರ ಈ ಕ್ರೌರ್ಯವನ್ನ ಸಹಿಸಲಾಗದೆ ಭಾರತೀಯರು ಸ್ವಾತಂತ್ರ್ಯ ಹೋರಾಟವನ್ನ ಪ್ರಾರಂಭಿಸಿದ್ರು. ಮಹಾತ್ಮ ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರ ನೇತೃತ್ವದಲ್ಲಿ ಭಾರತೀಯರು ಬ್ರಿಟಿಷರನ್ನ ವಿರೋಧಿಸಿದ್ರು. ಸ್ವಾತಂತ್ರ್ಯ ಹೋರಾಟವು ಸುಲಭವಾಗಿರಲಿಲ್ಲ. ಅನೇಕ ವೀರರನ್ನ ಬಂಧಿಸಲಾಯಿತು, ಹಿಂಸಿಸಲಾಯಿತು ಮತ್ತು ಕೊಲ್ಲಲಾಯಿತು. ಆದರೂ ಎಡೆಬಿಡದ ಪ್ರಯತ್ನದಿಂದ ನಮ್ಮ ಹೋರಾಟಗಾರರು ಕೊನೆಗೂ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಿ ಸ್ವಾತಂತ್ರ್ಯವನ್ನ ಪಡೆಯುವಲ್ಲಿ ಯಶಸ್ವಿಯಾದರು. 15 ಆಗಸ್ಟ್ 1947ರಂದು ಕೊನೆಗೂ ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿ ಪಡೆಯಿತು. ನಮ್ಮ ಪೂರ್ವಜರ ರಕ್ತ ಮತ್ತು ಬೆವರಿನ ತ್ಯಾಗ ಬಲಿದಾನದಿಂದ ಸಿಕ್ಕ ಸ್ವಾತಂತ್ರ್ಯವನ್ನ ನಾವು ಎಂದಿಗೂ ಮರೆಯಬಾರದು. ಪ್ರತಿಯೊಬ್ಬ ಭಾರತೀಯರು ನಮ್ಮ ದೇಶದ ಪ್ರಗತಿಗೆ ಕೊಡುಗೆ ನೀಡಬೇಕು. ನಾವು ಶಿಕ್ಷಣವನ್ನ ಪಡೆದು ಕಷ್ಟಪಟ್ಟು ದುಡಿಬೇಕು. ನಾವು ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ಗೌರವಿಸಬೇಕು. ಭಾರತದ ಏಕತೆ ಮತ್ತು ಸಮಗ್ರತೆಯನ್ನ ಕಾಪಾಡಬೇಕು. ನಮ್ಮ ಪೂರ್ವಜರು ನಮಗೆ ನೀಡಿದ ಸ್ವಾತಂತ್ರ್ಯವನ್ನ ಸದುಪಯೋಗ ಪಡಿಸಿಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಭಾರತವನ್ನ ವಿಶ್ವದ ಅಗ್ರಮಾನ್ಯ ದೇಶವನ್ನಾಗಿ ಮಾಡಲು ಶ್ರಮಿಸಬೇಕು.
ಭಾರತದ ಭವಿಷ್ಯ ನಮ್ಮ ಕೈಲಿದೆ. ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಭಾರತವು ಮತ್ತೆ ತನ್ನ ಹಳೆಯ ವೈಭವವನ್ನ ಮರುಪಡೆಯುವುದು ನಿಶ್ಚಿತ. ಇಂತಹದೇ ಭಾವವನ್ನ ಉಕ್ಕಿಸುವ ಕವಿತೆ ಸ್ವಾತಂತ್ರ್ಯದ ಹಣತೆ ಯನ್ನ ಇವತ್ತು ಕೇಳೋಣ. ಇದನ್ನ ಕವಿಗಳಾದ ಶ್ರೀ K S. ನಿಸಾರ್ ಅಹಮದ್ ಅವರು ಬರೆದಿದ್ದಾರೆ. ಇವರ ಪ್ರಚಲಿತವಾದ Nityaotsava ಗೀತೆಯನ್ನ ನೀವೆಲ್ಲರೂ ಕೇಳಿರ್ಲಿಕ್ಕೆ ಬೇಕಲ್ವಾ? ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ Nityaotsava ತಾಯಿ Nityaotsava, ನಿನಗೆ Nityaotsava ತಾಯಿ Nityaotsava. ಚಿಕ್ಕವರಿದ್ದಾಗ ಶಾಲೆಯಲ್ಲಂತೂ ಈ ಹಾಡನ್ನ ನೀವು ಕೇಳಿಯೇ ಇರ್ತೀರ. ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಕೊಕ್ಕರೆ ಹೊಸಹಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್ ಅಂದ್ರೆ K.S. Nisar Ahmad ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅಪಾರ. ಗಾಂಧಿ ಬಜಾರು, Nityaotsava, ಸಂಜೆ ಐದರ ಮಳೆ ಮುಂತಾದ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದವರು. ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳಿಂದ ಇವರ ಸಾಹಿತ್ಯ ಕೊಡುಗೆಯನ್ನ ಗೌರವಿಸಲಾಗಿದೆ. ಅವರು ಬರೆದಿರುವ ಸ್ವಾತಂತ್ರ್ಯದ ಹಣತೆ ಕವಿತೆಯಲ್ಲಿ ಇವರು ಸ್ವಾತಂತ್ರ್ಯವನ್ನ ಒಂದು ನಿರಂತರವಾಗಿ ಉರಿಯುವ ದೀಪಕ್ಕೆ ಹೋಲಿಸ್ತಾರೆ. ಈ ದೀಪವನ್ನ ನಾವು ರಕ್ಷಿಸಬೇಕು, ಪೋಷಿಸಬೇಕು ಎಂದು ಹೇಳ್ತಾರೆ. ನಮ್ಮ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುವ ಮೂಲಕ ನಾವು ಈ ದೀಪವನ್ನ ಇನ್ನಷ್ಟು ಪ್ರಕಾಶಮಾನಗೊಳಿಸಬಹುದು. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರ ತ್ಯಾಗವನ್ನ ಸ್ಮರಿಸುತ್ತಾ ನಾವು ಇನ್ನಷ್ಟು ಕಷ್ಟಪಟ್ಟು ದುಡಿಯಬೇಕು ಎಂದು ಕವಿ ಹೇಳ್ತಾರೆ. ಬನ್ನಿ ಈ ಸುಂದರವಾದ ಗೀತೆಯನ್ನ ಕೇಳೋಣ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ, ಪಡೆಯಿತದನು ಜನತೆ ಬಾಳ ಬೆಸೆಯೆ ನಾಡ ಭಕ್ತಿ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ. ಸ್ವಾತಂತ್ರ್ಯದ ಜೊತೆಗೆ ಬಂತು ಕೂಡಲಿಲ್ಲ ಗಳಿಕೆ, ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ, ಮೇಲೇರಿದ ಹಾಗೆ ಭದ್ರ ಪಾಯ ಉಂಟು ಗೃಹಕ್ಕೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ.
ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆನ್ನ ನಮನ. ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವು ದವನ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಹಣತೆ.